ನೋಡಪ್ಪ, ಇವಿಷ್ಟು ಸಾಮಾನು ಮರಿದಂಗೆ ತಂದ್ಬಿಡು. ಓಹೋ, ಅಲ್ಲೋಡಮ್ಮ ಯಾರು ಬಂದರು ಅಂತ. ಯಾರು ಬಂದ್ರು ಮಗ? ಓಹೋ, ಅದಕ್ಕೆ ಬಂದ್ರಾ? ಬನ್ನಿ ಬನ್ನಿ ಬನ್ನಿ. ಓ, ನನ್ನ ಸೊಸೆನೂ ಬಂದ್ಬಿಟ್ಲು. ಅಣ್ಣ ಬನ್ನಿ. ದೀಪಕು? ಹಾಂ, ನಿಮ್ಮ ಅಣ್ಣ ಎಲ್ಲ ಬರ್ತಾರೆ. ದೀಪಕ್ ಅಂಗಡಿಗೆ ಹೋಗೋನೆ. ನಾವಿಬ್ಬರೇ ಬಂದು. ಎಲ್ಲ ಮದುವೆ ಮನೆ, ನಾವೇನೋ ಜನ ತುಂಬಿರ್ತಾರೆ ಗಿಜಿ ಬಿಜಿ ಅಂದರೆ ಯಾರೂ ಇಲ್ಲ. ಅಯ್ಯೋ ಅದಕ್ಕೆ ಇವತ್ತೇ ಯಾರು ಬಂದರು? ಇವತ್ತಿನ ಜಾಗರ ಹಾಕ್ಸಿದ್ದೀನಿ, ಇನ್ನು ಕೆಲಸಗಳೆಲ್ಲ ಒಂದೊಂದೇ ಸ್ಟಾರ್ಟ್ ಮಾಡಬೇಕು. ಶ್ರುತಿ ಅವ್ರಿಗೆಲ್ಲ ಹೇಳಿದ್ದೀನಿ, ಅವ್ರ ಮದುವೆ ಒಂದೆರಡು ದಿವಸ ಇದ್ದಂಗೆ ಬರ್ತೀನಿ ಅಂದವ್ರೆ. ನೀವಲ್ವೇ ಫಸ್ಟ್ ಬರಬೇಕು, ಹೆಂಗೋ ಬಂದಿದ್ದೀರಾ, ಒಳ್ಳೇದಾಯ್ತು. ಬರ್ರಿ ಬರ್ರಿ. ಇನ್ನೇನು ಇನ್ನೊಂದು 3 ದಿವಸ ಇತ್ತಪ್ಪ ಶಾಸ್ತ್ರ ಎಲ್ಲ, ಬಂದ್ಬಿಡಕ್ಕಿಲ್ವ ಶ್ರುತಿ? ಹೇಳ್ಬೇಕಾಗಿತ್ತು, ನಾವು ಬರ್ತೀವಿ ಬಾ ಅಂತವಾ. ಅಯ್ಯೋ ಅದಕ್ಕೆ ಕೆಲಸಕ್ಕೇನು ಅಕ್ಕಪಕ್ಕದವರೇ ಬಂದು ಬಂದು ಮಾಡ್ಬಿಟ್ಟು ಹೋಯ್ತಾರೆ, ಏನು ಕೆಲಸ ಏನು ಬಿಡಕ್ಕಿಲ್ಲ. ಅದಲ್ಲದೆ ಮನೆ ದಿವಸನೇ ಜಾಗ ಹಾಕಿದ್ವಲ್ಲ, ಇನ್ನೊಂದು 3 ದಿವಸ ಅದಲ್ಲ, ನೋಡೋಣ ಯಾರ್ಯಾರು ಬರ್ತಾರೋ ಹೆಂಗೋ. ಶ್ರುತಿ ಮಾತ್ರ ನಾಡಿದ್ದು ಬರ್ತಾಳೆ. ಹಾಂ, ಏನಪ್ಪ ಮದುವೆ ಗಂಡು ಚೆನ್ನಾಗಿದೆಯೇನೋ? ಮದುವೆ ಕಳೆ ನೋಡಾಲೆ ಬಂದ್ಬಿಟ್ಟದೆ. ಅಯ್ಯೋ ಅತ್ತೆ, ಅಂಥದ್ದೇನಿಲ್ಲ, ನಾನು ಇದ್ದಂಗೆ ಇದ್ದೀನಿ. ಇನ್ನಾವ ಮಕ್ಕಕ್ಕೆ ಅದು ಇದು ಏನು ಮಾಡಿಸ್ಕೊಳ್ತಾರಂತಲ್ಲ, ಅದೂ ಮಾಡಿಸಿಲ್ಲ ನಾನು. ಇನ್ಯಾವ ಕಳೆ ಬಂದತ್ತು, ಬಿಸಿಲಲ್ಲಿ ತಿರುಗಿ ತಿರುಗಿ ಕೊಳೆ ಕೂತದೆ. <laughs> ಮುರಳಿ ಮಾವ ಒಳ್ಳೆ ಚೆನ್ನಾಗಿ ಕಾಮಿಡಿ ಮಾಡ್ತೀಯ ನೀನು. ಹ್ಞೂ, ನಿಮ್ಮ ಮಾವ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಹಂಗಂತ ನಕ್ಕೊಂಡು ನಿಂತ್ಕೋಬೇಡ, ಬಾ ಕೆಲಸ ನೋಡು. ಮುರಳಿ ಎಲ್ಗೋ ಹೊಂಟೆ? ಹ್ಞೂ ಅತ್ತೆ, ಅಮ್ಮ ಅಂಗಡಿಗೆ ಹೋಗು ಅಂತ ಹೇಳೋಳೆ, ಹೋಯ್ತಾ ಇದ್ದೀನಿ. ಅಯ್ಯೋ ಅದಕ್ಕೆ ಇನ್ನೇನು ನಿನ್ನ ಕಂಕಣ ಕಟ್ಟಿದ್ರೆ ಆಮೇಲೆ ಆಚೆ ಕಳ್ಸಂಗಿಲ್ವಲ್ಲ, ಇನ್ನು ನಾನು ಓಡಾಡೋಕ್ಕಾಗಲ್ಲ, ಇನ್ಯಾರು ಬಂದರು. ಅದಕ್ಕೆ ಏನೇನು ಸಾಮಾನು ಬೇಕೋ ಗ್ಯಾಪಿಸ್ಕೊಂಡು ಗ್ಯಾಪಿಸ್ಕೊಂಡು ಎಲ್ಲ ತರಿಸ್ತಾ ಇದೀನಿ. ಸೌಮ್ಯ, ಅದೇ ಕಂಗೆ ನೆಂಟ್ರ ಮನೆ ನಿಂತ ನಿಂತಿದ್ಯಾ, ಕುತ್ಕೋ ಬಾ. ಇನ್ನೇನಪ್ಪ ನೆಂಟ್ರನ್ನೇ ಮಾಡ್ದಲ್ಲೋ, ಮದುವೆ ಹೆಣ್ಣಾಗಬೇಕಾದೋಣ. ಸರಿ ಸರಿ, ಈಗ ಸುಮ್ಮನೆ ನನಗೆ ಯಾಕೆ ಹಳೆ ವಿಷಯದ ಮಾತೆತ್ಕೊಂಡು ಬೈಸ್ಕೊಳ್ಳೋ ಕೆಲಸ. ಹೋಗು, ಅಂಗಡಿಗೆ ಹೋಯ್ತಿದ್ದೇನೋ, ಹೋಗ್ಬಿಟ್ ಬಾ, ನಾವಿಲ್ಲಿ ಕೆಲಸ ಏನಾದ್ರು ನೋಡ್ತೀವಿ. ಹಾಂ, ಇದಪ್ಪ ನಮ್ಮ ಅತ್ತೆ ಈಗ ದಾರಿಗೆ ಬತ್ತು. ಅತ್ತೆ, ನೀನು ಅದೇನೇನು ಬೇಕೋ ಎಲ್ಲ ನೋಡ್ಬಿಟ್ಟು ನಂಗೆ ಸಾಮಾನ್ಗೆ ಏನು ಬೇಕೋ ಹೇಳ್ಬಿಡು. ನಾನಿಲ್ಲ ಹುಡುಗರು ಯಾರು ತರ್ತಾರೆ, ಆದರೆ ಒಂದಕ್ಕೂ ಕೊರತೆ ಆಗಬಾರ್ದು. ಅಮ್ಮ ಒಂದು ಗ್ಯಾಪಿಸ್ಕೊಂಡ್ರೆ ಅವ್ನು ಮರ್ತೈತಾಳೆ, ನೀನೇ ನೋಡ್ಕೊಳತ್ತೆ ಎಲ್ಲ ಕೆಲಸನೂ. ಅಲ್ಲ ಕಣೋ, ನಾನು ನಿಮ್ಮ ಅಮ್ಮನ ಮುಂದೆ ಬಂದವಳು, ನನ್ನ ಮಕ್ಳಿಗೆ ಇನ್ನೂ ಮದುವೆನೇ ಮಾಡಿಲ್ಲ. ನನಗೇನೋ ಗೊತ್ತು ಶಾಸ್ತ್ರ ಗೀಸ್ತ್ರ ಎಲ್ಲ, ಯಾರು ಗೊತ್ತಿರೋ ಹಿರಿಕರಿದ್ರೆ ಅವ್ರನ್ನ ಕೇಳಿ ಮಾಡಿ ಮಾಡ್ಬೋದಪ್ಪ, ನಮಗೆ ಗೊತ್ತಿರೋ ಅಷ್ಟೇ ಮಾಡೋಕ್ಕಾಗತ್ತಾ? ಅಲ್ಲ ಕಣತ್ತೆ, ಹಿಂಗಂದ್ರೆ ಹಿಂಗೆ ನೀನು ಅಷ್ಟು ದಿವಸದಿಂದ ಎಲ್ಲಾರ ಮದುವೆ ಓಡಾಡಿಲ್ವೇ, ಗೊತ್ತಾಗಿಲ್ವೇ? ಈಗ ನಿನ್ನ ಮಗನಿಗೋ ಮಗಳಿಗೋ ಮಾಡ್ಬೇಕಲ್ಲ, ಅವಾಗೇನು ಮಾಡ್ತಿ? ಏನೇ ಸೌಮ್ಯ ನಿಮ್ಮಮ್ಮ ಹಿಂಗಂತವ್ರೆ? ಅಯ್ಯೋ ಮಾವ, ನೀನು ಒಳ್ಳೆ ಕತೆಗೆ ಬಂದೆ. ನಮ್ಮಮ್ಮ ಮನೇಲಿರೋ ಶಾಸ್ತ್ರಗಳನ್ನೇ ನೆಟ್ಟಿಗೆ ಮಾಡಲ್ಲ, ಅದನ್ನೇ ಒಂದೊಂದ್ಸಲ ನಮ್ಮಪ್ಪ ಬೈದು ಬೈದು ಮಾಡಿಸುತ್ತೆ ಅಂತಾರೆ. ಮದುವೆ ಶಾಸ್ತ್ರ ಕೇಳ್ತೀಯಾ? ಹಾಂ, ಇವಳನ್ನ ಕೇಳು. ಈ ಅಪ್ಪ ಮಕ್ಳಿಗೆ ನನ್ನ ಕಾಲು ಎಳಿದಾರೆ ತಿಂದಿದ್ದು ಜೀರ್ಣ ಆಗಲ್ಲ, ಸುಮ್ಮನೆ ನಿಂತ್ಕೊಳ್ಳೆ. ಸರಿ ಸರಿ ಭಾರತ್ಗೆ, ನಮ್ಮ ಮಕ್ಕಳು ನಮ್ಮನ್ನ ಆಡ್ಕೊಳ್ದೆ ಬೇರೆಯವ್ರನ್ನ ಆಡ್ಕೊಳಕ್ಕಾಯ್ತದ? ಇಲ್ಲ ಬೇರೆಯವ್ರು ಆಡ್ಕೊಂಡು ಬಿಟ್ಟೇವ? ಈ ನನ್ನ ಮಗ ತಾನೇ ಏನು ಅನ್ಕೊಂಡೆ, ನಾನೊಂದು ಹೆಚ್ಚು ಕಡಿಮೆ ಮಾಡಂಗಿಲ್ಲ. ಅಯ್ಯೋ ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಸರಿ ಇಲ್ಲ ಸತ್ತಿ ಇಲ್ಲ ಅಂತ ನನ್ನ ಮೇಲೆ ಆಡ್ಕೋತಾನೆ. ಹಿಂಗೆ ಆದರೆ ಮದುವೆಲಿ ಏನು ಕತೆ, ನಿಮ್ಮಿಬ್ರಿಗೂ ಶಾಸ್ತ್ರನೇ ಬರಲ್ಲ. ಹುಡುಗಿ ಮನೆಯವರು ಹುಡುಗನ ಕಡೆಯವ್ರಿಗೆ ಶಾಸ್ತ್ರ ಬರಲ್ಲ ಅಂತ ಆಡ್ಕೊಳಲ್ವಾ? ಮುರಳಿ ಮಾವ, ಯೂಟ್ಯೂಬಲ್ಲಿ ಯಾವ್ದಾದ್ರು ಮದುವೆ ಶಾಸ್ತ್ರಗಳದ್ದು ನೀಟಾಗಿರೋ ವಿಡಿಯೋ ಇದ್ರೆ ಹಾಕಿ ಇವರಿಬ್ರಿಗೂ ತೋರಿಸ್ಬಿಡು, ಯಾರು ಶಾಸ್ತ್ರ ನೋಡ್ಕೊಂಡು ಗೊತ್ತಾಗುತ್ತೇನೋ. ಅಲ್ಲ ಕಣೆ ಸೌಮ್ಯ, ನನ್ನ ಮದುವೆ ಯೂಟ್ಯೂಬ್ ಮದುವೆನೇ? ಆಹಾ, ಸುಮ್ಮ ಕುತ್ಕೊಳ್ರೋ, ಮಾವನು ನಾದಿನಿ ಏನು ಚೆನ್ನಾಗಿ ಮಾತಾಡ್ತಿದ್ದೀರೋ. ಅಲ್ಲ ಕಣೆ ಸುಸೆ, ನನಗೆ ಶಾಸ್ತ್ರ ಗೊತ್ತಿಲ್ಲ ಬರಲ್ಲ ಅಂತ ಹೇಳಲಿಲ್ಲ, ಕೆಲವು ಗೊತ್ತಿಲ್ಲದಿರೋ ಇರ್ತವೆ ಅಂತ ಹೇಳಿದ್ದು. ನಮಗೂ ಗೊತ್ತು ಕಣೆ, ಹೇಳ್ರಿ, ಮಾಡ್ತೀವಿ ಅಚ್ಚುಕಟ್ಟಾಗೇನೆ. ಈಗ ಇವನ್ ಮದುವೆ ಆಮೇಲೆ ನಿನ್ನ ಮದುವೆ ಎಲ್ಲ ಒಟ್ಟೊಟ್ಟಿಗೆ ನೀಟಾಗೆ ಮಾಡ್ಕೊಡ್ತೀವಿ.
ಹಾಂ, ನಂದಕ್ಕೆ ಮುಂಚೆ ದೀಪಕ್ಕನ್ ಮಾಡ್ರಿ, ಆಮೇಲೆ ನಂದು. ಅದಕ್ಕೆ ದೀಪಕ್ಕ ಮುರಳಿಗಿಂತ ಒಂದೆರಡು ವರ್ಷ ಚಿಕ್ಕವನೋ ದೊಡ್ಡವನು? ಇದೇನು ಹಿಂಗೆ ಕೇಳ್ತೀಯ ಜಾನಕಿ? ನಿಮ್ಮ ಮದುವೆ ಆಗ 6 ತಿಂಗಳಿಗೆ ನಮ್ಮ ಮದುವೆ ಆಯಿತು. ನಮ್ಮ ಮದುವೆ ವರ್ಷಕ್ಕೆ ಅವ್ನು ಹುಡ್ತ. ಅಷ್ಟೊತ್ತು ಕಾಲೇ ಒಂದು ವರ್ಷ ಅದಲ್ಲಿ ನಿಮ್ಮ ಮದುವೆ ಆಗಿ ಒಂದು ವರ್ಷಕ್ಕೆ ಮುರಳಿ ಹುಟ್ಟಿದ್ದ. ಅಲ್ಲಿಗೆ ಏನಪ್ಪ ಅಂದರೆ ಇಬ್ರಿಗೂ 6 ತಿಂಗಳೇನೋ ಹೆಚ್ಚು ಕಡಿಮೆ ಅಷ್ಟೇ. ಹ್ಞೂ, ಹಂಗಿದ್ಮೇಲೆ ನೀವು ನೋಡಿ ಮಾಡ್ಬಿಡೋಕಿಲ್ಲ ಅದಕ್ಕೆ. ಅಯ್ಯೋ ಸುಮ್ಕಿರು, ನಿಮ್ಮ ಅಣ್ಣಂಗೆ ಹಂಗಂದ್ರೆ ಫಸ್ಟ್ ಹೆಣ್ಣು ಹುಡುಗಿನ ಆಚೆ ಕಳಿಸ್ಬೇಕು. ನಿನ್ನ ಮಗನಿಗೆ ಮದುವೆ ಮಾಡಿಬಿಟ್ಟು ಈಗಲೇ ಉಂಡಾಡ್ಕೊಂಡು ತಿರುಗ್ತಾವನೆ, ಆಮೇಲೆ ಅವಳನ್ನು ಸಾಕ್ಲಾ ನಾನು ಅಂತಾರೆ. ಯಾಕತ್ತೆ ಅಂಗಡಿ ನೋಡ್ಕೋತಾರ ದೀಪಕ್ ತಾನೆ? ಮಾವಂಗು ಪುರ್ಸೊತ್ ಕೊಟ್ಟ ಇನ್ನೇನು ಮಾಡ್ಬೇಕಂತೆ? ಅಲ್ಲ ಕಣ ಮುರಳಿ, ನಿಮ್ಮ ಮಾವ ಕೊಟ್ಟಿರೋ ಅಂಗಡಿನ ನೋಡ್ಕೊಂಡು ಹಣದ ವ್ಯವಹಾರ ಎಲ್ಲ ಇನ್ನೂ ನಿಮ್ಮ ಮಾವನ ಕೈಲಿ ಅದೇ. ಇವನು ಹೋಯ್ತಾ ಬಂದ ಕುತ್ತ ಪುಟ್ಟ ಓದ ಪುಟ್ಟ ಅನ್ನಂಗೆ ಆಡ್ತಾವನೆ. ಇಷ್ಟು ಮಾಡ್ಬಿಟ್ರೆ ಸಾಕೆ ಅಂತ ಸಂಸಾರ ಮಾಡೋಕ್ಕೆ? ನಾಳೆ ಜವಾಬ್ದಾರಿ ಹೊತ್ಕೊಳ್ಳೋಕೆ? ಹಾಂ, ಬಂದೋಳು ನೋಡ್ಕೊಳ್ಳೋದು ಬಿಡುವ, ನಾಳೆ ಹುಟ್ಟ ಮಕ್ಳು ನೋಡ್ಕೊಳ್ಳೋದು ಬಿಡುವ, ವಯಸ್ಸಾಗಿರೋ ನಮ್ಮನ್ನು ನೋಡ್ಕೊಳ್ಳೋದು ಬಿಡುವ, ತಂಗಿನ ಕರೆದು ಕಳ್ಸೋದು ಬೇಡವಾ? ಈ ಜವಾಬ್ದಾರಿ ಎಲ್ಲ ಐತೆ ಅನ್ಕೊಂಡಿದ್ದೆ ನಮ್ಮ ದೀಪಕ್ಕನ ಹತ್ರ. ಇನ್ನೂ ಚಿಕ್ಕ ಹುಡುಗ ಆಡ್ದಂಗೆ ತಿರ್ಗಾಡ್ಕೊಂಡು ಕೂತವನೆ. ಅದಕ್ಕೆ ನಿಮ್ಮ ಮಾವನ ಭಯ ಮಾಡೋಕ್ಕೆ, ಆಮೇಲೆ ಬಂದವ್ರು ಏನಂತಾರೆ ಅಂತ. ಒಂಚೂರು ಜವಾಬ್ದಾರಿ ತಗೋಬೇಕು. ಈಗ ನೀನೇ ಕಾಣ ನೋಡು, ನಿಮ್ಮಪ್ಪ ಏನು ಸಾಲ ಒರ್ಸೋಗಿದ್ದು, ಸಾಲ ತೀರಿಸಿ ನಿನ್ನ ಕಾಲ ಮೇಲೆ ನಿಂತ್ಕೊಂಡು ಇಷ್ಟೆಲ್ಲ ಸಂಪಾದನೆ ಮಾಡಿದ್ಯಾ. ಇದರಲ್ಲಿ ಒಂದಿಷ್ಟನ ಅವ್ನಿಗೆ ಬುದ್ಧಿ ಕಲ್ತಿದ್ರೆ ನಾವು ಹೊತ್ತಾಗ ಮಾಡ್ಬೋದಾಯ್ತು. ಯಾವುದೇ ಮೇಲಪ್ಪ ಮಾಡ್ತೀಯ? ಈಗಿನ ಕಾಲದಲ್ಲಿ ಮೊದಲೇ ಹೆಣ್ಣು ಸಿಗಲ್ಲ. ಏನೋ ಇರೋದನ್ನ ತೋರಿಸಿ ಮಾಡ್ಕೊಬಂದ್ಬಿಟ್ಟು ನಾಳೆ ಇವನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಒಂದು ದುಡ್ಡು ಸಾಕಕ್ಕೆ ಹೋಗ್ತಾ ಇಲ್ಲ ಅಂದರೆ ಬಿಟ್ಟಾರ ಹೆಣ್ಣಿನ ಕಡೆಯವ್ರು ನಮ್ಮನೆ? ಈಗ ನಾವೇ ಕೊಡ್ತೀವಲ್ಲ, ಎಲ್ಲ ನೋಡ್ಕೊಡಲ್ವೇ? ಅದು ಸರಿ ಅನ್ನೋದಕ್ಕೆ ಈಗಿನ ಕಾಲದಲ್ಲಿ ಮಕ್ಕಳು ಅವ್ರವ್ರ ಜವಾಬ್ದಾರಿ ಅವ್ರು ಅರ್ಥ ಮಾಡ್ಕೊಬಿಟ್ರೆ ನಮಗೂ ಸ್ವಲ್ಪ ಜವಾಬ್ದಾರಿ ಕಮ್ಮಿ ಆಯ್ತದೆ, ನಿಶ್ಚಿಂತೆ ಆಯ್ತದೆ. ಕಾಲದಕ್ಕೂ ನಮ್ಮನ್ನೇ ನೀಚಿ ಅಂದರೆ ಕಷ್ಟವೇ. ಹಾಂ, ಅಂತೂ ಬಿಡೆ ಸೌಮ್ಯ, ನೀನೇನು ಆದಷ್ಟು ಬೇಗ ಮದುವೆಯಾಗಿ ಅಮೇರಿಕಾಗೆ ಹೊಂಟೋಯ್ತ್ಯಾ, ಆಮೇಲೆ ನಮ್ಮನ್ನೆಲ್ಲ ಮರ್ತ್ಬಿಡ್ತೀಯ ಅಲ್ವೇನೆ? ಹಾಂ, ನಾನು ಅಮೇರಿಕಾಗ? ಯಾರು ಹೇಳಿದ್ದು ಮಾವ ನಿಂಗೆ? ಹೇ ಸೌಮ್ಯ ಸುಮ್ಮನಿರೆ. ಅಯ್ಯೋ ಜಾನಕಿ ಮುರಳಿ, ಅದು ಅವಳು ಈಗಲೇ ಮದುವೆ ಬೇಡ ಅಂತಾಳಲ್ಲ, ಅದಕ್ಕೆ ಹಂಗಂತಾವಳೆ. ಹ್ಞೂ, ಏನೋ ಅತ್ತೆ ಈಗ ಹಿಂಗಂದ್ರೆ ಸರಿ, ನಾಳೆ ಬೇಡ ಬೇಡ ಅನ್ಕೊಂಡು ಮದುವೆ ಆದಮೇಲೆ ಹಿಂಗೆ ಅಂದ್ಬಿಟ್ರೆ ಕಷ್ಟ. ಏನೇ ಗಂಡನು ಗೊತ್ತಿಲ್ಲ ಅಂದ್ಬಿಡ್ತೀಯಾ? ಮಾವ ನೀನು ಎಲ್ಲಿಗೋ ಹೋಗ್ತಿದ್ದಲ್ಲ, ಹೋಗು ಬಾ. ಅದಕ್ಕೆ ನನ್ನ ಕೆಲಸ ಎಷ್ಟಾನ ಇಲ್ಲಿ ನಾನು ಮಾಡ್ಕೊಡ್ತೀನಿ. ಫಸ್ಟ್ ನನಗೊಂದು ಗ್ಲಾಸ್ ಕಾಫಿ ಇಟ್ಕೊಟ್ಬಿಡು. ಆ ಬಸ್ಸಲ್ಲಿ ಬರೋತ್ತಿಗೆ ಸಾಕಾಗೋಯ್ತು. ಆಟೋ ಕಾದು ಕಾದು ಒಂದು ಆಟೋ ಸಿಗಲಿಲ್ಲ, ಬಸ್ಸೇ ಬಂತು ಅಂತ ಅದರಲ್ಲೇ ಬಂದ್ಬಿಟ್ಟೆ. ಅಮ್ಮ ಅಮ್ಮ, ನಾನು ಮುರಳಿ ಮಾವನ ಜೊತೆ ಹೋಗಿದ್ದಲ್ಲೇ ಅಂಗಡಿಗೆ. ನೀನು ಸೌಮ್ಯ ಬೇಡ ಕಣವ, ಬಿಸಿಲಲ್ಲಿ ಯಾಕೆ? ಅವ್ನು ಹೋಗಿದ್ದು ಬರ್ತಾನೆ, ಬಾ ನೀನು. ಮುರಳಿ ನೀನು ಹೋಗಿದ್ದು ಬಾ. ಸೌಮ್ಯ ಬಾ, ನೀನು ಕುತ್ಕೋ ಬಾ. ಇದು ಮುರಳಿ ಮಾವನ ಕೋಣೆ ಇರಂಗಿದೆ. ಈ ಕೋಣೆ ನಂದಾಗಬೇಕಾಗಿತ್ತು. ಅವಳು ಯಾರೋ ಮೂರನೇವಳು ಬಂದು ಈ ಕೋಣೆ ಅವಳ್ದಾಗಿಸ್ಕೊಳ್ಳೋಕೆ ಹೊರಟವಳೆ. ಎಷ್ಟು ಚೆನ್ನಾಗಿದೆ ಈ ಕೋಣೆ. ಇದು ನಂದು, ನನ್ನ ಮುರಳಿ ಮಾವಂದು ಕೋಣೆ. ನಾನು ಚಿಕ್ಕ ವಯಸ್ಸಿಂದ ನನ್ನ ಮುರಳಿ ಮಾವ ಅಂದರೆ ಇಷ್ಟಪಟ್ಟಿದ್ದೆ. ಈ ದೊಡ್ಡವ್ರ ಜಗಳಕ್ಕೆ ದೂರ ಮಾಡಿದರು. ಈಗ ಮದುವೆ ಆಯ್ತು ಅಂದಾಗ ನನಗೆ ಆಕಾಶನೇ ಕೈಗೆ ಸಿಕ್ದಂಗಾಗಿತ್ತು. ಅಂಥದ್ರಲ್ಲಿ ಮುರಳಿ ಮಾವ ನನ್ನನ್ನು ಬೇಡ ಅಂಥೇಳಿ ಅವಳಾರನ್ನ ಒಪ್ಕೊಂಡಿದ್ದಾನೆ. ಈ ಅತ್ತೆನೂ ನನಗೆ ಸಪೋರ್ಟ್ ಮಾಡಲಿಲ್ಲ. ಆದ್ರೇನಾಯಿತು, ನನ್ನ ಕೈಲಾಗೋ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರನೇ ಮದುವೆಗೆ ಇಷ್ಟು ದಿವಸ ಮುಂಚಾಗಿಲ್ಲ ಬಂದಿರೋದು. ಹೆಂಗಾರು ಮಾಡಿ ಮದುವೆ ಒಳಗಾದ್ರೂ ಮಾವನ ಮನ್ಸು ಗೆದ್ದು ಹಸೆಮಣೆ ಮೇಲೆ ನಾನೇ ಮಾವನ ಜೊತೆ ಕೂತ್ಕೋತೀನಿ. ನನ್ನ ಮುರಳಿ ಮಾವ ನಾನೇ ಮದುವೆ ಆಗಬೇಕು. ಹಾಂ, ಎಷ್ಟು ಚೆನ್ನಾಗಿದೆ ಈ ರೂಮು, ಈ ಹಾಸಿಗೆ. ನನ್ನ ಮುರಳಿ ಮಾವನ ಥರನೇ ಚೆನ್ನಾಗಿದೆ. ನನಗೆ ಯಾವ ಅಮೆರಿಕನ್ ಬೇಡ, ಯಾವ ಗಂಡು ಬೇಡ, ನನಗೆ ನನ್ನ ಮುರಳಿ ಮಾವನೇ ಸಾಕು. ನಾನು ಆದಷ್ಟು ಬೇಗ ಏನಾದ್ರು ಮಾಡಬೇಕು. ಆ ಹುಡುಗಿನ ಬಿಟ್ಟು ನನ್ನನ್ನೇ ಮದುವೆ ಆಗೋಂಗೆ ನನ್ನ ಮುರಳಿ ಮಾವನಿಗೆ ನನ್ನ ಪ್ರೀತಿ ಎಷ್ಟು ಅಂತ ತೋರಿಸ್ಬೇಕು. ಏನು ಮಾಡೋದು? ಏನೋ ಒಂದು ಮಾಡ್ತೀನಿ. ಒಟ್ಟಿನಲ್ಲಿ ನನ್ನ ಮುರಳಿ ಮಾವನ ಮನಸ್ಸು ಗೆಲ್ಲಬೇಕು. ನಾನೇ ಈ ಮನೆ ಸೊಸಾಗಿದ್ರೆ ನಮ್ಮ ಅತ್ತೆನೂ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೆ. ನನ್ನ ಮುರಳಿ ಮಾವನ ಜೊತೆಗೆ ಜಾಲಿಯಾಗಿರ್ತಾಯಿದ್ದೆ. ಛೇ, ನನ್ನ ಆಸೆಯಂತೆ ಮುರಳಿ ಮಾವನ ಜೊತೆ ಊರೂರು ಆರಾಮಾಗಿ ಸುತ್ತಾಡ್ಬೋದಾಗಿತ್ತು. ಅಲ್ಲ, ಈ ಅತ್ತೆಗೂ ಮುರಳಿ ಮಾವನಿಗೂ ಕಣ್ ಕಾಣಿಸಲ್ವಾ? ನನ್ನಂಥ ಸುಂದರಿಗಿಂತ ಆ ಹಳ್ಳಿ ಗುಗ್ಗುನ್ ಮೆಚ್ಕೊಂಡು ಮದುವೆ ಮಾಡ್ಕೋತಾ ಇದ್ದಾರಲ್ಲ, ನನಗಿಂತ ಚೆನ್ನಾಗಿದ್ದಾಳ ಅವಳು, ನನಗಿಂತ ಓದ್ಕೊಂಡಿದ್ದಾಳ ಅವಳು, ನನ್ನ ಮುಂದೆ ಅವಳ. ಈ ಮುರಳಿ ಮಾವಂಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಇದೆಲ್ಲ? ಏನೇ ಆಗಲಿ, ನಾನಂತೂ ಮುರಳಿ ಮಾವನ್ ಬಿಟ್ಕೊಡಲ್ಲ. ನನ್ನ ಮುರಳಿ ಮಾವ ನನಗೆ ಸಿಗಬೇಕು. ಸೌಮ್ಯ, ಸೌಮ್ಯ, ನೀನೇನು ಮಾಡ್ತಿದ್ದೆ ನನ್ನ ರೂಮಲ್ಲಿ? ಹಾಂ, ಅದು ಮಾವ, ನಾನು ಹೀಗೆ ನಿಮ್ಮ ಮನೆ ನೋಡಿರ್ಲಿಲ್ವಲ್ಲ, ನೋಡೋಣ ಅಂತ ಬಂದೆ. ಈ ರೂಮು ನಿಂದ ತುಂಬ ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕೂತಿದ್ದೆ. ತುಂಬ ಚೆನ್ನಾಗಿದೆ ಮಾವ ನಿನ್ನ ರೂಮು. ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಂ ಹೌದಾ? ನೀನು ಮುಂಚೆ ಬಂದಾಗ ಮನೆ ನೋಡಿರ್ಲಿಲ್ವಾ? ಸರಿ ಸರಿ, ಅಮ್ಮ ಹಾಲು ಮಾಡಿಟ್ಟಿದ್ದಾಳೆ ನಿನಗೆ ಅಂತ, ಹೋಗಿ ಕುಡಿ ಹೋಗು. ಹಾಂ, ಹೋಗ್ತೀನಿ ಮಾವ. ಮಾವ, ನೀನು ಕಾಫಿ ಕುಡಿದ್ಯಾ? ಇಲ್ಲ ಇಲ್ಲ, ನಾನು ಕಾಫಿ ಕುಡಿತಾ ಇಲ್ಲ ಇವಾಗ. ಸ್ವಲ್ಪ ದಿವಸ ಗ್ಯಾಸ್ಟ್ರಿಕ್ ಆಗಿದೆ, ಬಿಟ್ಬಿಟ್ಟಿದ್ದೀನಿ. ಓ ಮಾವ, ನಿನಗೆ ಗ್ಯಾಸ್ಟ್ರಿಕ್ ಆಗಿದೆಯಾ? ಹುಷಾರಿಲ್ವಾ? ಏನಾದ್ರು ಮಾಡ್ಕೊಡ್ಲಾ ಮಾವ? ಹಾಂ, ನನಗೇನು ಬೇಡ. ನೀನೇ ಏನಾದ್ರು ಬೇಕಾದ್ರೆ ಹೋಗಿ ಅಮ್ಮನ ಹತ್ರನೋ ಅತ್ತೆ ಹತ್ರನೋ ಮಾಡಿಸ್ಕೊಂಡು ಕುಡಿ ತಿನ್ನು. ನನಗೆ ನೀನು ಮಾಡ್ಕೊಡ್ತೀಯಾ? ನಿಂಗೆ ಅಡುಗೆ ಮಾಡೋಕ್ಕೆ ಬರ್ತೇನೆ. ಅಯ್ಯೋ ಮಾವ, ಬರ್ದೆ ಏನು, ನಿನಗೋಸ್ಕರ ಕಷ್ಟಪಟ್ಟು ಕಲ್ತ್ಕೊಂಡಾರು ಮಾಡ್ಕೊಡ್ತೀನಿ. ಹಾಂ, ಏನಂದೆ? ಏನಿಲ್ಲ ಮಾವ, ನಿನಗೆ ಬೇಕು ಅಂದರೆ ಮಾಡ್ಕೊಡ್ತೀನಿ. ಅಮ್ಮನ ಹತ್ರನೋ ಅತ್ತೆ ಹತ್ರನೋ ಹೇಳಿಸ್ಕೊಂಡು ಒಂದೇ ಅಷ್ಟೇ. ಮಾವ, ಡಾಕ್ಟರ್ ಶಾಪ್ಗಾರು ಹೋಗೋಣವಾ? ಹುಷಾರಾಗಿದ್ಯಾ? ಮದುವೆ ಟೈಮಲ್ಲಿ ಹಿಂಗೆಲ್ಲ ಆರೋಗ್ಯ ಕೆಡಿಸ್ಕೊಂಡ್ರೆ ಹೆಂಗೆ ಮಾವ? ಲೇ, ನನಗೇನು ಆಗಿಲ್ಲ, ನಾನು ಊರೂರು ಸುತ್ತೋನು, ನನಗಿವೆಲ್ಲ ಮಾಮೂಲಿ, ನೀನೇನು ಅಷ್ಟೊಂದು ತಲೆ ಕೆಡಿಸ್ಕೋಬೇಡ. ಅಂದಂಗೆ ಹೊಸ ಮದುವೆ ಗಂಡು ನೋಡಿದ್ದೇನೆ. ಅಯ್ಯೋ ಬಿಡು ಮಾವ, ಅವನು ಅಮೇರಿಕಾದಲ್ಲಿ ಕುತ್ಕೊಂಡಿದ್ದಾನೆ, ನಾನೆಲ್ಲಿ ಹೋಗಿ ನೋಡಲಿ. ಮಾವ, ನೀವು ಮದುವೆ ಆದಮೇಲೆ ಇದೇ ರೂಮಲ್ಲಿ ಉಳ್ಕೊಳ್ಳೋದಾ? ಹಾಂ, ಹ್ಞೂ, ಇದು ಸ್ವಂತ ಮನೆ, ಇದು ನನ್ನ ರೂಮು. ಇನ್ನೆಲ್ಲೇ ಹೋಗೋಣ? ಇನ್ನೇನು ಪಕ್ಕದಲ್ಲಿ ಹೊಸ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ, ಅಲ್ಲೇನಾದ್ರು ಗಿಫ್ಟ್ ಕೊಡಿಸ್ತೀಯಾ ನಿಮ್ಮ ಅಪ್ಪನ ಕೇಳಿ? ಅಯ್ಯೋ ಅದಕ್ಕೇನಂತೆ, ನೀನೀಗಲೂ ಹೇಳು ನಾನು ಮದುವೆ ಆಗ್ತೀನಿ ಅಂತ, ಅಲ್ಲೇ ಒಂದು ಫ್ಲ್ಯಾಟ್ ಕೊಡಿಸೋಕೆ ನಮ್ಮ ಅಪ್ಪನಿಗೆ ಹೇಳ್ತೀನಿ. ಹಾಂ, ಏನಂದೆ? ನಿನ್ನ ಲೇ, ನಮ್ಮ ಮಾವನ ಮನೇನು ಜೋರಾಗೇ ಇದ್ದಾರೆ, ನಾನು ಅವ್ರ ಹತ್ರನೇ ಏನು ಬೇಡ ಅಂತಿದ್ದೀನಿ, ಇವಳನ್ನ ಫ್ಲ್ಯಾಟ್ಗೋಸ್ಕರ ಮದುವೆ ಆಗ್ಬೇಕಂತೆ. ಹೋಗೆ ಹೋಗೆ. ಮಾವ, ನಿಜವಾಗ್ಲೂ ಹೇಳು, ನಿನ್ನ ಹುಡುಗಿನ ಮನ್ಸಾರೆ ಇಷ್ಟಪಟ್ಟು ಮದುವೆ ಆಗ್ತಿದ್ಯಾ? ನಿನಗೆ ನಾನ್ಯಾಕೆ ಇಷ್ಟ ಆಗಲಿಲ್ಲ? ಓ, ಮತ್ತೆ ಅದೇ ವಿಷಯಕ್ಕೆ ಬಂದ್ರಾ? ನೋಡು ಸೌಮ್ಯ, ಪದೇ ಪದೇ ಹೇಳಬೇಕಾ? ನನಗೆ ನಿನ್ನ ತಲೆಯಲ್ಲೇ ಇರಲಿಲ್ಲ, ನನಗೆ ಮದುವೆ ಆಗಬೇಕು ಅನ್ನೋ ವಿಷಯನೂ ಇರಲಿಲ್ಲ. ಆ ಹುಡುಗಿ ನೋಡಿದ್ಮೇಲೆ ನನಗೆ ಮದುವೆ ಆಗಬೇಕು ಅಂತ ಆಸೆ ಬಂದಿದ್ದು, ಹಾಗಾಗಿ ನಾನು ಅವಳನ್ನ ಮದುವೆ ಆಗ್ತಾಯಿದ್ದೀನಿ. ಇದಕ್ಕೆ ಮೇಲೆ ತಿರುಗಿ ಇನ್ನೊಂದ್ಸರಿ ಮಾತಾಡಬೇಡ ಸೌಮ್ಯ. ನಾನು ಅತ್ತೆಗೂ ಹೇಳಿದ್ದೀನಿ, ನಿನಗೂ ಹೇಳಿದ್ದೀನಿ. ನಿನ್ಗೀಗ ಅಮೆರಿಕ ಹುಡುಗ ಬಂದಿದ್ದಾನಂತಲ್ಲ, ಇನ್ನು ನನ್ನಂಥ ಲೋಕಲ್ ಹುಡುಗನ ಚಿಂತೆ ಯಾಕೆ ನಿನಗೆ?
ಮಾವ ಮಾವ, ಏನಿದು? ಏನೋ ಮಿಸ್ ಹೊಡಿತಾ ಇದೆ. ಇವಳು ನನ್ನ ರೂಮಿಗೆ ಬಂದಿದ್ದು ನೋಡಿದಾಗಲೇ ಅಂದ್ಕೊಂಡೆ, ನಾನಿಲ್ಲಿದ್ದರೆ ಸರಿ ಹೋಗಲ್ಲ, ನಾ ಇಲ್ಲಿಂದ ಹೊರಟ್ಬಿಡ್ತೀನಿ. ಮಾವ ಮಾವ ಮಾವ, ನಿಂತ್ಕೊ ಮಾವ. ನಾನು ಏನು ಕೇಳ್ತಾ ಇದ್ರೆ ಏನು ಉತ್ತರ ಕೊಡದೆ ಹೊಟ್ಟೋದ್ನಲ್ಲ. ಅವನಿಗೆ ಮಾಡ್ತೀನಿ ನಾನು. ಅದು ಹೆಂಗೆ ನನ್ನ ಬಿಟ್ಟು ಇನ್ನೊಬ್ಳನ್ನ ಮದುವೆ ಮಾಡ್ಕೋತಾನೆ ನೋಡ್ತೀನಿ. ನನಗೇನು ಕಮ್ಮಿ ಆಗಿದೆ ಇವನು ಹೆಂಡತಿ ಆಗೋದಕ್ಕೆ? ಇವನು ಯಾಕೆ ನನ್ನನ್ನು ಹಿಂಗೆ ಅವಾಯ್ಡ್ ಮಾಡ್ತಿದ್ದಾನೆ? ಮಾಡಲಿ ಮಾಡಲಿ, ಇನ್ನೂ ಟೈಮ್ ಇದೆ. ನಾನಂತೂ ನನ್ನ ಪ್ರಯತ್ನ ನಿಲ್ಲಿಸಲ್ಲ.